ವಿಜಯನಗರ ಜಿಲ್ಲೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ಇಂದು ಕೃಷಿ ಇಲಾಖೆಯಲ್ಲಿ ಪಾಲ್ಗೊಂಡು ಕೃಷಿ ಇಲಾಖೆ ಅಧಿಕಾರಿಗಳನ್ನು ಭೇಟಿ ಮಾಡಿ ಮತ್ತು ಸೊಸೈಟಿ ಸೆಕ್ರೆಟರಿಗಳ ಸಭೆಯಲ್ಲಿ ಸಭೆಯಲ್ಲಿ ಭಾಗವಹಿಸಿ ರೈತರಿಗೆ ಗೊಬ್ಬರ, ಯೂರಿಯಾ ಗೊಬ್ಬರವನ್ನು ಸರ್ಕಾರದ ಬೆಲೆಯಂತೆ ರೈತರಿಗೆ ಕೊಡಬೇಕು. ಅದನ್ನು ಬಿಟ್ಟು ಬ್ಲಾಕ್ನಲ್ಲಿ ಹೆಚ್ಚಿಗೆ ಮಾರಾಟವನ್ನು ಮಾಡಿದರೆ ರೈತರಿಗೆ ಬಹಳ ಹೊರೆಯಾಗುತ್ತದೆ ಮತ್ತು ರೈತರಿಗೆ ಸರಿಯಾದ ರೀತಿಯಿಂದ ಫಸಲಿಗೆ ಯೂರಿಯಾ ಸಮಯಕ್ಕೆ ತಕ್ಕಂತೆ ರೈತರಿಗೆ ಕೊಡಬೇಕು ಎಂದು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ತಾಲೂಕಾ ಆಡಳಿತ ಅಧಿಕಾರಿ ಹಾಗೂ ಕೃಷಿ ಸಿಬ್ಬಂದಿ ವರ್ಗದವರು, ತಾಲೂಕಿನ ಎಲ್ಲ ಸೊಸೈಟಿ ಸೆಕ್ರೆಟರಿಗಳು, ರೈತರು, ಗೊಬ್ಬರ ಡೀಲರ್ಸ್ಗಳು ಭಾಗವಹಿಸಿದ್ದರು. ವರದಿ Hombale Thippeswamy, B S B news, Kudligi.
ಇವತ್ತು ನಮ್ಮದು ಎಂತ ರಿಪೇರಿ ಸೆಂಟ್ರು ಇದ್ರದ್ದು ನಮ್ಮ ಟ್ರಾನ್ಸ್ಫಾರ್ಮರ್ ರಿಪೇರಿ ಸೆಂಟ್ರು ಅಲ್ಲೇ ಉಳ್ಕೊಳ್ಳುತ್ತೆ. ಸುಮಾರು ಇಲಾಖೆಗಳು ಈಗ ಅವ್ರಿಗೂ ಹಾಕ್ಬೇಕಾಗಿದೆ, ಎಜುಕೇಷನ್ಗಾಗಿರ್ಬೋದು, ಹೆಲ್ತ್ಗಾಗಿರ್ಬೋದು. ಈಗ ಕಷ್ಟಪಟ್ಟು ಒಂದು ಜೆಸ್ಕಾಮ್ದು ಸಬ್ ಡಿವಿಷನ್ ಮಾಡಿದ್ರು, ಆಯ್ತಾ? ಬಿ ಒಂದು ಈಗ ಆದೇಶ ಆಗಿದೆ. ಸೊ ಇಡೀ ತಾಲೂಕು ಆಡಳಿತ ಎಲ್ಲ ಶಿಫ್ಟ್ ಆಗಬೇಕಾಗುತ್ತೆ. ಬಟ್ ಎಲ್ಲ ಮಾಡಕ್ ಮುಂಚೆನೇ ಒಂದು ಗೈಡ್ಲೈನ್ಸ್ ಫಾರ್ಮ್ ಮಾಡಿಬಿಟ್ಟು ಇಂತಿಂಥದ್ದು ಇಂಥ ಕಂಪಲ್ಸರಿ ಪೋಸ್ಟ್ಗಳು ಕ್ರಿಯೇಟ್ ಮಾಡಿಬಿಟ್ಟು ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿರ್ತದೆ. ಸೊ ನಮ್ಮದು ಅದೇ ಒತ್ತಡ ಆಗಿದೆ. ಜಿಲ್ಲಾ ಕೇಂದ್ರ ಆಗಿದ್ರೆ ಕೂಡ ಈಗ ಕೊಟ್ಟೂರು ನಮ್ಮ ಜಿಲ್ಲೆ ಆಗಿರೋದ್ರಿಂದ, ರೈಲ್ವೆ ಪಾಯಿಂಟ್ ಇರೋದ್ರಿಂದ ಈಗ ಬಳ್ಳಾರಿದು ಚಾರ್ಜಸ್ ಎಲ್ಲ ನಮ್ಮ ಮೇಲೆ ಹಾಕ್ತಾರೆ, ಕೊಪ್ಪಳದಿಂದ ಬಂದರು ನಮ್ಮ ಮೇಲೆ ಹಾಕ್ತಾರೆ.
ನಮ್ಮ ಕೊಪ್ಪಳದ್ದು ಚಾರ್ಜಸ್ ನಮ್ಮ ಇಲ್ಲಾಂದ್ರೆ ಕಡಿಮೆ ಆಗ್ಬಿಡುತ್ತೆ.
ಸೊ ಆರ್ಥಿಕವಾಗಿ ನಮಗೆ ನಷ್ಟ ಆಗ್ತದೆ. ಸೊ ಇವೆಲ್ಲವೂ ಎಲ್ಲ ಇಲಾಖೆಗಳು, ನಾನು ಜಸ್ಟ್ ಎಕ್ಸಾಂಪಲ್ ಹೇಳಿದೆ, ಯಾವುದೇ ಇದ್ರದ್ದು. ಈಗ ನೋಡಿ, ನಾವು ಒತ್ತಡ ಹಾಕಿ ಈ ಎಜುಕೇಶನ್ ಡಿಪಾರ್ಟ್ಮೆಂಟ್ ನಮ್ದು ಗುಲ್ಬರ್ಗಾ ಡಿವಿಷನ್ ಮಾಡ್ಬಿಟ್ಟಾರೆ, ಆಯ್ತಾ? ಏನೇ ಎಜುಕೇಶನ್ ರಿಲೇಟೆಡ್ ನಾವು ಹೋಗ್ಬೇಕಂದ್ರೆ ಕಾಲೇಜು ಶಿಕ್ಷಣ ಇಲಾಖೆಗೆ ಅಪರ ಆಯುಕ್ತರು, ಕಮಿಷನರು ಈಗ ಗುಲ್ಬರ್ಗದಲ್ಲಿ ಇರ್ತಾರೆ, ಆಯ್ತಾ? ಈಗ ಗುಲ್ಬರ್ಗಕ್ಕೆ ಹೋಗ್ಬೇಕಂದ್ರೆ ಹೋಗಕ್ ಒಂದ್ ದಿವಸ ಬೇಕು, ಬರಕ್ ಒಂದ್ ದಿವಸ ಬೇಕು. ಈಗ ಅದ್ರದ್ದು ಒಂದು ಸಬ್ ಡಿವಿಷನ್
ಸರ್, ಕಂಪ್ನಿ ಪೀಪಲ್ಸ್ ಏನು ಮಾಡ್ತಾರೆ ಅಂದರೆ, ಯೂರಿಯಾ ಬೇಕು, ಇಲ್ಲ ಇನ್ ಕೇಸ್ ಬಿತ್ತನೆ ಟೈಮ್ನಾಗ ಡಿ ಎ ಪಿ ಬೇಕು ಅಂದರೆ ನಾನ್ ಮೂವಬಲ್ ಪ್ರಾಡಕ್ಟ್ನ ಪುಷ್ ಮಾಡ್ತಾರೆ ವಿತ್ ಲಿಂಕ್. ಅಲ್ಲ, ಅದು ಭೂಮಿಗೆ ಒಳ್ಳೇದೇ ಸರ್. ಬಟ್ ನಮ್ಮಲ್ಲಿ ಡ್ರೈ ಲ್ಯಾಂಡ್ ಆಗೋದ್ರಿಂದ ರೈತರು ಅಕ್ಸೆಪ್ಟ್ ಮಾಡೋದಿಲ್ಲ ಸರ್. ಹಂಗಾಗಿ ಸಮಸ್ಯೆ ಸರ್.
ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗೋದಕ್ಕೆ, ಯಾಕಂದ್ರೆ ಇದೊಂದು ಸ್ವಲ್ಪ ಇನ್ನೊಂದು ಎಷ್ಟು ಟನ್ ಬೇಕ್ರಿ ಈಗ? ಇನ್ನೂರ ಐವತ್ತು ಮುನ್ನೂರು ಟನ್ ಕೊಟ್ರೆ ಈ ಸಮಸ್ಯೆ ಬಗೆಹರಿದೈತೆ, ಇದೇನು ದೊಡ್ಡದಲ್ಲ.
ರೆಗ್ಯುಲರ್ ಆಗಿ ಮಳೆ ಬೀಳ್ತಾ ಇರೋದ್ರಿಂದ ಆದಷ್ಟು ಹೆಚ್ಚಿಗೆ ಆಗ್ತಾ ಇದೆ ಸರ್.
ಅಲ್ಲ ಅಲ್ಲ ಅದೇನಾಗಿದೆ ಅಂದ್ರೆ ನಿರಂತರವಾಗಿ ಈಗ ನಮ್ಮ ದೇಶದಲ್ಲಿ ಹೆಂಗಪ್ಪ ಅಂತಂದ್ರೆ ಈ ಒತ್ತಡ ಹಾಕಿ ಮತ್ತೆ ಕೆಲವು ಸರಿ ನಾವು ಕಾನೂನು ತರ ಬಿಗಿ ಹಿಡಿದು ಮಾಡ್ಲಿಲ್ಲ ಅಂದ್ರೆ ಜನ ಮಾತು ಕೇಳೋದು.
ಒತ್ತಡ ಏನೋ ಹೆಚ್ಚಿಗೆ ಆಗ್ತಿದೆ.
ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಬಹಳ ಬುದ್ಧಿವಂತಿಕೆಯಿಂದ ಇದು ಮಾಡ್ತಾ ಇದೆ ಅಂತಂದ್ರೆ, ಅಂದ್ರೆ ಅವ್ರದ್ದು ಉದ್ದೇಶ ಇಷ್ಟೇ, ಆರೋಗ್ಯ ದುಷ್ಪರಿಣಾಮಗಳು ಗಮನ ಹರಿಸ್ಬೇಕನ್ನೋದಕ್ಕೋಸ್ಕರ ಅವರು ಮಾಡ್ತಾ ಇದ್ದಾರೆ ಇದನ್ನು. ಅದು ನಾವು ತಪ್ಪಂತ ಹೇಳೋಕ್ಕಾಗಲ್ಲ, ಬೆಂಬಲಿಸ್ಬೇಕಾದ್ರೆ ಈಗ ಕುತ್ತಿಗೆಗೆ ಬಂದಿದೆ. ನಾವು ಈಗೆಲ್ಲ ಇಷ್ಟು ಚೆನ್ನಾಗಿ ಮಳೆ ಬಂದಾಗ ನಾವು ನೀತಿ ಪಾಠನ ಕೇಳಕ್ಕೆ ಯಾರು ಇಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಬೀಸದಂಡೆಯಿಂದ ತಪ್ಪಿಸ್ಕೊಳ್ಳೋಣ. ಮುಂದೆ ಅವಾಗವಾಗ ಈ ತರ ನಿರಂತರ ಸಭೆಗಳು ಮಾಡಿ, ಆಯ್ತಾ? ಅವ್ರಿಗೂ ಸ್ವಲ್ಪ ಎಲ್ಲ ಆ, ಮಾಹಿತಿ ಕೇಂದ್ರದಲ್ಲಿ ಮತ್ತೆ ನಮ್ಮ ಅವರ ಸೊಸೈಟಿಗಳಲ್ಲಿ ಕೂಡ ಜನಗಳಿಗೆ ತಿಳುವಳಿಕೆ ತರಂತ ಕೆಲಸ ಕೂಡ ನಾವು ಮಾಡೋಣ ಮುಂದಿನ ದಿನಗಳಲ್ಲಿ. ಸೊ ಈಗ ಯಾವ- ಯಾವುದೇ ರೀತಿಯ ಆರೋಪಗಳು ಆ, ಇದು ಬರ್ದಂಗೆ ಆಯ್ತಾ? ಈಗ ಇನ್ನೂರೈವತ್ತು ಮುನ್ನೂರು ಟನ್ ಬಂದ್ರೆ ಸಮಸ್ಯೆ ಬಗೆಹರ್ತದೆ. ಹ್ಮ್ ಯಾಕಂದ್ರೆ ಚೆನ್ನಾಗಿ ಮಳೆ ಬಂದಿದೆ. ಸೊ ಅವ್ರಿಗೆ ರೈತರಿಗೆ ಅನುಕೂಲ ಆಗಂದ್ರೆ ರೈತರಿಗೆ ಏನೇನು ಅನುಕೂಲ ಆಗ್ತದೆ ಅದು ಒದಗಿಸೋದು ನಮ್ಮ ಕೆಲಸ ಆಗಿರ್ತದೆ. ಸೊ ಸರ್ಕಾರದ ಮಟ್ಟದಲ್ಲಂತೂ ನಾವು ಏನೇ ಕಂಪ್ಲೇಂಟ್ ಬಂದರೂ ಅವಾಗಿಂದ ಅವಾಗಲೇ ಸೆಕ್ರೆಟರಿಗೆ, ಮಿನಿಸ್ಟ್ರಿಗೆ ಹೈಯೆಸ್ಟ್ ಲೆವೆಲ್, ಆಯ್ತಾ, ನಾವು ಪಟ್ ಅಂತೇಳಿ ನಾವು ಗಮನಕ್ಕೆ ತಂದ್ಬಿಡ್ತೀವಿ. ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಯಾವುದು ನಾವು ಹಿಂಜರಿಯೋದಿಲ್ಲ. ಸೊ ಈಗ ಇಲ್ಲಿ ಆಗಿರೋಂಥ ಸ್ವಲ್ಪ ಕೊರತೆನ ನೀಗಿಸೋದಕ್ಕೆ ಇಮಿಡಿಯೇಟ್ ಆಗಿ ಬಗೆಹರಿಸ್ಕೊಂಡು ಹೋಗೋದು. ಹಾಂ, ಯೂರಿಯಾದು ಈಗ ಏನು ನಮ್ಮ ಆರೋಗ್ಯದ ಮೇಲೆ ಆಗಂಥ ದುಷ್ಪರಿಣಾಮವನ್ನ ಇದಕ್ಕೋಸ್ಕರ ಇದನ್ನ ಸ್ವಲ್ಪ ಕಡಿಮೆ ಮಾಡಿ ಮಾಡಬೇಕಾಗುತ್ತೆ. ಈಗ ಏನಂದ್ರೆ ಏನೇ ಒಂದು ಬದಲಾವಣೆ ಆಗ್ಬೇಕಂತಂದ್ರೆ ಪ್ರತಿಭಟನೆ ಸಹಜ, ಗೊತ್ತಾಯ್ತಾ? ಸೊ ಆ ಬದಲಾವಣೆ ಮಾಡ್ಬೇಕಾದ್ರೆ ಈ ತರ, ಯಾಕಂದ್ರೆ ಸ್ವಲ್ಪ ಅವ್ರಿಗೆ ಜನಗಳ ತಿಳುವಳಿಕಾಗಿ ನಮ್ಮ ಪೀಳಿಗೆಗಳಿಗೆ, ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ರೀತಿ ಒಂದು ಆರೋಗ್ಯಕರ ದೃಷ್ಟಿಯಿಂದ ಇದು ನಿರ್ಧಾರ ಇದೆ. ಆದ್ರೆ ಏನಾಗುತ್ತೆ ಈಗ ಈ ಸಡನ್ ಆಗಿ ಮಳೆ ಬಂದಾಗ ಅವ್ರಿಗೆ ನಾವು ಏನೇ ನೀತಿ ಪಾಠ ಹೇಳಿದ್ರು ಅವ್ರು ಕೇಳೋ
ಕೇಳ
ಸರ್, ಸರ್ಕಾರ ಕೂಡ ಮೊದಲು ಐವತ್ತು ಕೆ ಜಿ ಬರ್ತದೆ ಯೂರಿಯಾ.
ಸ್ಥಿತಿಯಲ್ಲಿ ಇರಲ್ಲ.
ಅದನ್ನ ಜಾಸ್ತಿ ಬಳಸ್ತಾರಂತ ಹೇಳಿ ನಲವತ್ತೈದು ಕೆ ಜಿ ಮಾಡಿದ್ರು.
ನಲವತ್ತೈದು ಕೆ ಜಿ ಪ್ಯಾಕಿಂಗ್.
ನಲವತ್ತೈದು ಕೆ ಜಿ ಮಾಡಿದ ರೈತ ಏನು ಮಾಡಿದ, ಎರಡು ಚೀಲ ತಗೊಂಬಂದು ಮೂರು ಚೀಲ ತಗೊಂಡ.
ಎರಡು ಚೀಲ ಹಿಂಗ್ ಮಾಡಿ.
ಇದು ಜಾಸ್ತಿ ತಗೊಂಡ ಅವಾಗ. ಈ ಹಿಂಗಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಐವತ್ತು ಕೆ ಜಿ ಇದ್ದಾಗ ಎರಡೇ ಚೀಲ ತಗೊಂಡು, ನಲವತ್ತೈದು ಇದ್ದಾಗ ಮೂರು ತಗೊಂಡ. ಏ ಹತ್ತು ಕೆ ಜಿ ಕಮ್ಮಿ ಆತಂದ್ರೆ ಮೂರು ಚೀಲ ತಗೊಂಡ.
ಆಮೇಲೆ ಜೂನ್ಲಿಂದ ಸರ್ ಅಂಗಡಿಗಳಿಗೆ ಸಪ್ಲೈನೇ ಇಲ್ಲ ಸರ್. ಯಾವ ಕಂಪ್ನಿಯವರೇ ಕೊಡ್ತಾ ಇಲ್ಲ. ಈಗ ಇಡೀ ನಮ್ಮ ಕೂಡ್ಲಿಗಿ ತಾಲೂಕಿಗೆ ಮೂವರೇ ಸರ್ ಇದು ಇರೋದು, ಡೀಲರ್ಸ್ ಇರೋದು ಸರ್.
ಡೀಲರ್
ಇಲ್ಲ.
ನಾವು ಗೊಬ್ಬರ ಲೈಸೆನ್ಸ್, ಹ್ಞೂ ಸರ್ ಸರ್ ಕ ಲೈಸೆನ್ಸ್ ಹೋಲ್ಡರ್ಸ್ ಇದೀವಿ ಸರ್.
ಡೀಲರ್ ಡೀಲರ್
ಹಾ,
ಬಟ್ ನಾವು ನಾವು ಹೋಲ್ಸೇಲ್ ಡೀಲರ್ ಕಡೆಯಿಂದ ನಾವು ತೊಗೊಂತೀವಿ ಸರ್.
ಆಥರೈಸ್ಡ್.
ಬಟ್ ಡೈರೆಕ್ಟ್ ಡೀಲರ್ಸ್ ಇರೋದು ಕೇವಲ ಮೂವರೇ ಸರ್.
ಏ ಬೇ ಬೇಗ ಕೂತ್ಕೊಳ್ಳಿ. ಹಾ,
ಅಲ್ಲ.
ಈಗ ಅವರಿಗೆ ಸಪ್ಲೈ ಇಲ್ಲ ಸರ್, ನಮಗೆ ಕೊಡಲ್ಲ ಸರ್. ನಾವು ಡಿಸ್ಟ್ರಿಬ್ಯೂಟ್.
ಡೀಲರ್ಶಿಪ್ ಇದ್ದರೆ ಮಾತ್ರ ಕೊಡ್ತಾರೆ ಸರ್. ಈಗ ಬೇರೆ ಇದಕ್ಕೆ ಹೋಲಿಕೆ ಮಾಡಿದರೆ ಅಷ್ಟೇನಿಲ್ಲ ಸರ್, ಮ್ಯಾನೇಜ್ ಆಗ್ತಾಯಿದೆ ಸರ್.
ಹ್ಮ್
ಯಾಕಂದ್ರೆ ಒಂದು ಇನ್ನೂರು ಟನ್ ಬಂದಿರೋದ್ರಿಂದ ಎಲ್ಲ ಎಫ್ ಪಿಗಳು ಅಲ್ಲಲ್ಲಿ ಮ್ಯಾನೇಜ್ ಆಗ್ತಾಯಿದೆ ಸರ್.
ಹ್ಮ್ ಹ್ಮ್
ಇನ್ನೊಂದು ಎರಡು ಮೂರು ದಿವಸದೊಳಗೆ ಕ್ಲಿಯರ್ ಆಗುತ್ತೆ ಸರ್ ಸದ್ಯಕ್ಕೆ.
ಹ್ಮ್
ಬಟ್ ಇವ್ರೂ ಸಪೋರ್ಟ್ ಮಾಡಿದ್ರೆ ನಮಗೆ ಯಾವುದೇ ರೀತಿ ತೊಂದರೆ ಇರೋಲ್ಲ ಸರ್.
ಹ್ಮ್ ಈಗ ಇವರಿಂದ ಏನ್ ತರ ಯಾವ ತರ ಸಪೋರ್ಟು?
ಈಗ ಅವರು ತರ್ಸ್ಕೋಬೇಕು ಸರ್, ಅಸೋಸಿಯೇಷನ್ನಿಂದ ಒಂದು ಸ್ವಲ್ಪ ಡಿಮ್ಯಾಂಡ್ ಮಾಡಿ ಕಂಪ್ನಿಯವ್ರಿಗೆ ಇದು ಮಾಡೋದು.
ಹ್ಮ್ ಹ್ಮ್
ಈಗ ನಮಗೆ ಹೆಂಗಿರುತ್ತೆ ಅಂದ್ರೆ ಸರ್, ಈಗ ಹಂಡ್ರೆಡ್ ಟನ್ಸ್ ಬಂತಂದರೆ ಟ್ವೆಂಟಿ ಮಾತ್ರ ನಮಗೆ ಇಲಾಖೆ ಕೊಡ್ತಾರೆ ಸರ್, ನಮಗೆ ಫೆಡ್ರೇಷನ್ಗೆ.
ಹಾಂ ಹ್ಮ್ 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 ಸರ್ ನಮಸ್ಕಾರ ಸರ್.
ಮಿಕ್ಕಿದ್ದು ಏಯ್ಟಿ ಪರ್ಸೆಂಟ್ ಅವ್ರಿಗೆ ಹೋಗುತ್ತೆ ಸರ್.
ಸರ್ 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 ಕೂಡ್ಲಿಕ್ಕೆ ಸರ್ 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 ಮೆಕ್ಕೆಜೋಳ ಬೆಳೆಯಕ್ಕೆ ಶುರು ಮಾಡಿ, ಅರ್ಥ
ಮೆಕ್ಕೆಜೋಳ.
ಸರ್, ಈಗಲೂ ಈಗಲೂ ಆ ಬೆಳೀತಾರೆ.
ಆಯ್ತಾ? ನಮ್ಮ ಆರೋಗ್ಯ ಕೆಡಿಸ್ಕೊಂಡು ಕೋಳಿಗಳು ತಿನ್ನೋರ್ಗೆ ಈಗ ಮೆಕ್ಕೆಜೋಳ ಬೆಳೆಯಕ್ಕೆ ಶುರು ಮಾಡಿ, ಈಸಿ ಅಲ್ವಾ? ಆಯ್ತಾ? ಗೊಬ್ಬರ ಕಳೆ ತೆಗಂಗಿಲ್ಲ, ಏನಿಲ್ಲ, ಬಂದ್ಬಿಡ್ತದೆ, ಈಸಿಯಾಗಿ ಆಗ್ತದೆ, ಅರ್ಥ ಆಯ್ತಾ? ಆದ್ರೆ ನಮಗೆ ಆಹಾರ, ನಮ್ಮ ಆರೋಗ್ಯನ ಇವತ್ತು ಯಾವ ಹಳ್ಳಿಗೆ ಹೋದ್ರು ಯಾವ ಹಳ್ಳಿಯಾಗ ಹೋದ್ರು ನಾವು ಇವತ್ತು ಬರೀ ಆಯ್ತಾ ರೋಗಿಗಳನ್ನ ನೋಡ್ತಾ ಇದೀವಿ ಹೊರತು, ಅರ್ಥ ಆಯ್ತಾ, ಆರೋಗ್ಯವಂತ ಸಮಾಜ, ಆರೋಗ್ಯವಂತ ತಾಯಿಯಂದ್ರು, ಆರೋಗ್ಯವಂತ ಮಕ್ಕಳನ್ನ ನಾವು ಇವತ್ತು ನೋಡ್ತಾ ಇಲ್ಲ. ಅರ್ಥ ಆಯ್ತಾ? ಹಾ, ಸೊ ಇವೆಲ್ಲ ಈಗ ದಿನ ದಿನ ಆಗಂತ ಸಾಮಾಜಿಕ ಬದಲಾವಣೆ ಆಯ್ತಾ. ಈಸಿಯಾಗಿ ಆಗಿ ಏನು ದುಡ್ಡು ಆಗ್ತದೆ, ಸ್ವಲ್ಪ ಖರ್ಚಿಗೆ ಆಗ್ತವೆ, ನಮ್ಗೆ ಇದಾಗ್ತವೆ ಅಂತ ಹೇಳ್ಬಿಟ್ಟು ಮೆಕ್ಕೆಜೋಳ ಬೆಳೆಯಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ ಆಯ್ತಾ. ಇದರಿಂದ ಏನಾಗುತ್ತೆ, ನಮ್ಮ ಆರೋಗ್ಯದ ಮೇಲೆ ಬಿಡ್ರಿ, ಯೂರಿಯಾ ಬಿಡಿ ಆಯ್ತಾ, ಆ ಅಂಗವಿಕಲರು ಬಿಡ್ರಿ, ದಿನ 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 ಆಯ್ತಾ, ನಾವು ದಿನ ಏನು ಅಕ್ಕಡಿ ಕಾಳು ಅಂದ್ರೆ ಪ್ರೋಟೀನ್, ಅರ್ಥ ಆಯ್ತಾ. ಎಲ್ಲ ಕಾಳುಗಳು, ಎಲ್ಲ ದ್ವಿದಳ ಧಾನ್ಯಗಳು ಅಂತ ಅಂತಂದ್ರೆ ಹೆಸರು ಕಾಳು, ಕಡಲೆಕಾಳು, ಆ ಹುಳ್ಳಿಕಾಳು ಅಂತಂದ್ರೆ ಪ್ರೋಟೀನ್ಸ್ ಆಯ್ತಾ. ಇವತ್ತು ಪ್ರೋಟೀನ್ ಮುಕ್ತ ಬರೇ ಅಕ್ಕಿನ ತಿನ್ನಕ್ ಶುರು ಮಾಡಿದ್ವಿ ಆಯ್ತಾ. ಮುದ್ದೆ ಚಟ್ನಿ ತಿಂತಾ ಇದೀವಿ, ಮುದ್ದೆ ಬಜ್ಜಿ, ಕಾಳು ಸಾರು ತಿಂತಿದ್ವಿ, ಅವೆಲ್ಲ ಹೋಗಿ ಈಗ ಆಯ್ತಾ ಎಲ್ಲ ಈಸಿಯಾಗಿ ಆಯ್ತಾ ಎಗ್ ರೈಸು ಯಾವ ಊರಾಗ ನೋಡಿದ್ರು ಹತ್ತತ್ತು ಎಗ್ ರೈಸ್ ಅಂಗಡಿಗಳಿದಾವೆ. ಹಾ ಅಲ್ಲ, ನಾನು ನನ್ನ ಮನಸ್ಸಲ್ಲಿ ಅಬ್ಸರ್ವ್ ಮಾಡೋದನ್ನ ಹೇಳ್ತಾ ಇದ್ದೀನಿ. ಹಿಂಗೆ ಬದಲಾವಣೆ ಆಗೋದ್ರಿಂದ ಸಮಾಜ ಸ್ವಾಸ್ಥ್ಯ ಎಷ್ಟು ಹಾಳಾಗಿ ಇವತ್ತು ನಾವು ಸರ್ಕಾರಗಳ ಮೇಲೇನೆ ಡಿಪೆಂಡ್ ಆಗ್ಬಿಟ್ಟು ನಾವೇನೋ ಒಂದು ನೀತಿ ಪಾಠ ಹೇಳಿದ ಕೂಡಲೇ ನಾಳೆ ಬೆಳಿಗ್ಗೆ ಎದ್ದು ಇಲ್ಲಪ್ಪ ಎಮ್ ಎಲ್ ಎರು ಬಹಳ ಒಳ್ಳೆಯ ನಮ್ಗೆ ಅಡ್ವೈಸ್ ಮಾಡಿದ್ದಾರೆ, ನಾವು ಅದನ್ನ ಪಾಲಿಸೋಣ ಅಂತಂದ್ರೆ ಅದಕ್ಕೆ ಅವರಿಗೆ ಪೂರಕವಾದ ವಾತಾವರಣ ಇಲ್ಲ ಪಾಪ.
ನೀವು ಹೇಳೋದು ಕರೆಕ್ಟ್.
ಪ್ರಾಕ್ಟಿಕಲ್ ಆಗಿ ಅವ್ರು ಕರೆಕ್ಟಾಗಿ ಏನು ಕೇಳಿದ್ರು ಡ್ರೋನ್ ಬಗ್ಗೆ, ಸೊ ಪ್ರಾಕ್ಟಿಕಲ್ ಆಗಿ ನಾವು ಯೋಚನೆ ಮಾಡೋಕ್ಕಾಗ್ತದೆ. ಹತ್ತು ರೂಪಾಯಿ ಇಲ್ಲಿಗೆ ಇವಾಗ ನೀವು ಮೀಟಿಂಗ್ ಬಂದಿರಿ, ನಮ್ಮ ರೈತರು ಬರ್ತಾರೆ ಅಂದ್ರೆ ಪೆಟ್ರೋಲ್ ಖರ್ಚಿಗೂ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಅರ್ಥ ಆಯ್ತಾ? ಸೊ ಆ ಪರಿಸ್ಥಿತಿ ನಮ್ಮ ತಾಲೂಕಿದೆ. ಅದಕ್ಕೋಸ್ಕರ ಈಗ ಇಮಿಡಿಯೇಟ್ ಆಗಿ ಈಗ ಲಾಂಗ್ ಟರ್ಮ್ ನ್ಯಾನೋ ಯೂರಿಯಾ ಬಗ್ಗೆ ಎಲ್ಲ ನಾವು ಆಯ್ತಾ ಪ್ರಾಕ್ಟಿಕಲ್ ಆಗಿ ಕಂಪ್ನಿಗಳ ಜೊತೆ ಮಾತಾಡಿ, ಈಗ ಯಾಕೆಂದ್ರೆ ತುಂಬಾ ಪ್ರಾಕ್ಟಿಕಲ್ ಆಗಿ ತುಂಡು ಭೂಮಿಗಳಿರ್ಬೇಕಾದ್ರೆ ಎರಡು ಎಕರೆಗೆ ಬಾರಪ್ಪ ಅಂತಂದ್ರೆ ಅವ್ನು ಮಿಷಿನ್ ತರಬೇಕಾದ್ರೆ ಅವನ್ನೆಲ್ಲ ಖರ್ಚು ಹೇಳ್ತಾನೆ, ಅರ್ಥ ಆಯ್ತಾ? ಈಗ ಒಂದು ನೀವು ತಾವು ಹೇಳ್ದಾಗ ಒಂದು ಕ್ಲಸ್ಟರು ಆ ಥರ ಮಾಡಿದಾಗ ನಾವು ಒಂದು ಪ್ರಾಕ್ಟಿಕಲ್ ಆಗಿ ನೋಡ್ಬೇಕಾಗ್ತದೆ. ಅದರ ಎನ್ ಜಿ ಒಗಳ ಜೊತೆ, ಇಲಾಖೆ ಜೊತೆ ಮಾತಾಡಿ ವಿಶೇಷವಾಗಿ ತುಂಡು ಭೂಮಿಗಳಿಗೆ ಏನಾದರೂ ವಿಶೇಷ ಮಾಡ್ದಂಗೆ. ಈಗ ಸದ್ಯಕ್ಕೆ ಈಗ ಮತ್ತೆ ಇನ್ನೊಂದು ಜಸ್ಟ್ ನಾವು ನಾವು ತಿಳ್ಕೊಳ್ಳೋದಾದ್ರೆ ಹೆಂಗೆ ಶಿಫ್ಟ್ ಆಗಿದೆ ನೋಡಿ. ಮುಂಚೆ ಎಲ್ಲ ಅಕ್ಕಡಿ ಕಾಳು ಬೆಳಿತಿದ್ರು, ಹುಳ್ಳಿ ಬೆಳಿತಿದ್ರು, ಹೆಸರು ಕಾಳು ಬೆಳಿತಿದ್ರು, ಕಡಲೆಕಾಳು ಬೆಳಿತಿದ್ರು, ಶೇಂಗಾ ಜೊತೆಗೆ ಜೋಳದ ಜೊತೆಗೆ ಆಯ್ತಾ ಎಲ್ಲ ಅಕ್ಕಡಿ ಕಾಳು ಬೆಳ್ಕೊಂಡು ಎಲ್ಲ ಅಲ್ಲಲ್ಲೇ ಅವರವ್ರಿಗೆ ಖರೀದಿ ಮಾಡ್ದಂಗೆ ಅವರೇ ಬೆಳ್ಕೊಂಡಿದ್ದೆ ಅದನ್ನೇ ತಿಂದ್ಕೊಂಡು ಆರೋಗ್ಯವಾಗಿರ್ತಿದ್ರು. ಎರಡೇ ಊಟ ಮಾಡ್ತಿದ್ರು. ಹನ್ನೆರಡು ಗಂಟೆಗೆ ಹೊಲಗಳಾಗ ಒಂದು ಬುತ್ತಿ, ಆರು ಗಂಟೆಗೆ ಒಂದು ಬುತ್ತಿ, ಎಂಟು ಗಂಟೆಗೆ ಮಲ್ಕಂತಿದ್ರು, ಅರ್ಥ ಆಯ್ತು? ಎರಡೇ ಊಟ. ಇವತ್ತಿಗೂ ಎರಡು ಊಟ ಮಾಡಿದ್ರೆ ಮಾತ್ರ ಆರೋಗ್ಯವಾಗಿರೋದು, ಅರ್ಥ ಆಯ್ತು? ನಾವು ಯಾವಾಗಿದ್ರು ಟಿಫಾನು, ಸ್ನ್ಯಾಕ್ಸು ಹಾ ಇವೆಲ್ಲ ಶುರುವಾದವು, ಆವಾಗ್ಲಿಂದ ಕಾಯಿಲೆಗಳೆಲ್ಲ ಶುರುವಾದವು. ಈಗ ನಾನೇನು ಹೇಳ್ತಾರೆ, ಶೇಂಗಾ ಅಕ್ಕಡಿ ಕಾಳೆಲ್ಲ ಬೆಳೆದು ಈಗ ಈಸಿಯಾಗಿ ಈಸಿಯಾಗಿ ಬರೋಂಥದ್ದು. ಈಗ ನಾವು ತಿನ್ನೋದು
ಒಂದು ಎಕರೆ ಎರಡು ಎಕರೆ ಇರೋರು ಡ್ರೋನ್ ಅಂದ್ರೆ five acres ಇದ್ರೆ
Minimum five acre, ten acres
ವರ್ಕೌಟ್ ಆಗುತ್ತೆ.
ಯೂಸ್ಫುಲ್.
workout ಆಗ್ತದೆ.
ಅಲ್ಲ, ಒಂದು ಕ್ಲಸ್ಟರ್ ಮಾಡೋದು ಬ್ಯಾಚ್ ಬ್ಯಾಚ್ ಬ್ಲಾಕಲ್ಲಿ ಮಾಡೋಂಥದ್ದು ಸರ್, ಸಿಂಗಲ್ ಮಾರ್ಕ್.
ಅವನು ಅಲ್ಲ, ಈಗ ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿ ಮಾಡಬೇಕು. ಈಗ ಸದ್ಯಕ್ಕೆ ಆಗಿರೋ ಸಮಸ್ಯೆನ ಬಗೆಹರಿಸೋದಕ್ಕೆ ಈಗ ಏನೇನು ಕ್ರಮಗಳು ಕೈಗೊಳ್ಬೇಕು, ಮತ್ತೆ ಕೆಲವು ಸೊಸೈಟಿಗಳ ಮೇಲೆ, ಕೆಲವು ಅಂಗಡಿಗಳ ಮೇಲೆ ಕೆಲವರು ಆರೋಪಗಳು ಮಾಡ್ತಾ ಇದ್ದಾರೆ. ಸೊ ಅವು ಆಗದಂಗೆ ಹೆಚ್ಚಿನ ರೀತಿ ಮಾರಾಟ ಅದು ಇದು ಅಂತ ಹೇಳ್ತಾರೆ. ಅವಕ್ಕೆಲ್ಲ ಸ್ವಲ್ಪ ಸೂಕ್ತ ಕ್ರಮಗಳು ತೆಗೆದು, ಈಗ ಅವರೂ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಸಪ್ಲೈ ಕೊಟ್ಟರೆ ಅವರು ಮಾಡ್ತಾರೆ, ಇದು ಮಾಡ್ತಾರೆ. ಈಗ ಅವ್ರೇನು ಹೊಸಬ್ರಲ್ಲ, ಇಪ್ಪತ್ತು ಮೂವತ್ತು ವರ್ಷದಿಂದ ಅದೇ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಈಗ ನಮ್ಮ ಇಲಾಖೆ ಕಡೆಯಿಂದ, ಸರ್ಕಾರದ ಕಡೆಯಿಂದ ಆಯ್ತಾ, ಕಾನೂನು ರೀತಿ ಯಾವ ರೀತಿ ಸಹಕಾರ ಬೇಕು ಎಲ್ಲ ಮಾಡೋದು. ಈಗ ಇದೆಲ್ಲ ತಾವು ನ್ಯಾನೋ ಯೂರಿಯಾ ಬಳಕೆದು, ಆರೋಗ್ಯದು ಇದೆಲ್ಲ ಖಂಡಿತ ಭಾಳ ಇಂಪಾರ್ಟೆಂಟ್ ಐತೆಪ್ಪ. ಈಗ ನೋಡಿದ್ರೆ ನೋಡಿ, ಇನ್ನೊಂದು ನಾನು ಡಾಕ್ಟ್ರಿಗೆ ಹೇಳ್ತೀನಿ, ಈಗ ನಾವೆಲ್ಲ ಒಂದು ಸ್ವಲ್ಪ ಮಾಹಿತಿ ತಗೊಂಡಿದ್ವಿ. ಇಡೀ ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಅಂಗವಿಕಲರು ಇರೋದು ನಮ್ಮ ತಾಲೂಕಲ್ಲಿ, ಅರ್ಥ ಆಯ್ತಾ? ಅದು ಒಂದು ಕಾರಣ. ಈಗ ಈ ತರ ಪರಿಸರ ಬದಲಾವಣೆಯನ್ನು ಒಂದೈತೆ, ಆಮೇಲೆ ಸಂಬಂಧಗಳಲ್ಲಿ ಮದುವೆ ಆಗಂಥದ್ದು ಒಂದೈತೆ, ಮತ್ತೆ ಅತಿ ಹೆಚ್ಚು ಫ್ಲೂರೈಡ್ ಕಂಟೆಂಟ್ ನೀರಿನ ಅಂಶ ಇರೋದು ನಮ್ಮ ತಾಲೂಕಲ್ಲೇ ಫ್ಲೂರೈಡ್ ಕಂಟೆಂಟ್ ಇರೋದು, ಮತ್ತೆ ಅತಿ ಹೆಚ್ಚು ಅಂಗವಿಕಲರು ಇರೋದು.
ಹೌದು. Fluoride content, water sir.
ಏಕೆಂದ್ರೆ ಅಂಗವಿಕಲರು ಅಂತಂದ್ರೆ ಒಂದು ಸಂಬಂಧಗಳಲ್ಲಿ ಮದುವೆ ಆಗ್ತದೆ, ಇನ್ನೊಂದು ಪರಿಸರ ಮೇಲೆ ಆಗಂತ ದುಷ್ಪರಿಣಾಮಗಳು. ಈಗ ಏನೇನು ಆಗ್ತಾ ಇದೆ, ಗೊಬ್ಬರ ಆಗಿರ್ಬೋದು, ಆಯ್ತಾ, ಊಟದಲ್ಲಿ ಇದಾಗಿರ್ಬೋದು, ಇವೆಲ್ಲ ತಾಯಿ ಗರ್ಭದಲ್ಲಿರ್ಬೇಕಾದ್ರೆ ಆಗಂತ ವ್ಯತ್ಯಾಸಗಳು ಮಗು ಮೇಲೆ ಪರಿಣಾಮ ಬೀರ್ತದೆ.
Water content.
ಸೊ ಈ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಕೂಡ ಈಗ ಆಗ್ಲೇ ನಾವು ಅನುಭವಿಸ್ತಾ ಇದೀವಿ. ಸೊ ಈಗ ಮುಂದಿನ ಪೀಳಿಗೆಗೆ ಒಳ್ಳೆ ರೀತಿ ಮಾಡ್ಬೇಕಂತಂದ್ರೆ ನಾವು ಟೆಕ್ನಾಲಜಿನ ಉಪಯೋಗಿಸ್ಕೋಬೇಕು, ಸರ್ಕಾರಗಳ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಅನಕ್ಷರಸ್ಥರು, ಆ, ಮತ್ತೆ ಕೂಲಿ ಕಾರ್ಮಿಕರೇ, ಬಡವರು. ಈಗ ಈಗ ನೀವು ಅದೇ ನಾವು ಹೇಳಿದ್ರು ಮೂರೇ ಏಜೆನ್ಸಿಗಳು ಅವ್ರ ಕಡೆಯಿಂದಲೇ ಬರ್ಬೇಕಂತ.
ಹೌದು ಸರ್.
ಸೊ ಈಗ ಅಲ್ಲಿ ಏನಾದ್ರು ಈಗ ಯೂನಿವರ್ಸಲ್ ಸ್ಕೇರ್ಸಿಟಿ ಆಗಿದೆ ಎಲ್ಲ ಕಡೆನೂ.
ಹೌದು ಸರ್, ಎಲ್ಲ ಕಡೆ.
ಜೂನ್ಲಿಂದ ಕೊಟ್ಟೇ ಇಲ್ಲ ಸರ್.
ಹಾ
ಜೂನ್ಲಿಂದ ಸಪ್ಲೈನೇ ಮಾಡಿಲ್ಲ.
ಯೂರಿಯಾದ ಸಪ್ಲೈ ಆಗಿದೆ.
ಅಲ್ಲ, ಈಗ ಕೇಂದ್ರ ಸರ್ಕಾರದ್ದು ನಿರ್ಧಾರ ಈಗ ಸ್ಪಷ್ಟವಾಗಿದೆ, ಏನೋ ಮಾಡಿ ಕಡಿಮೆ ಮಾಡಿಬಿಟ್ಟು ಇದು ಮಾಡ್ಬೇಕಂತ.
ಹೌದು ಹೌದು ಸರ್.
ಈಗ ಅವ್ರು ಹೇಳ್ದಂಗೆ ಈಗ ಪ್ರಾಕ್ಟಿಕಲ್ ಕ್ವಶನ್ ಕೇಳಿದ್ರು ಅವ್ರು, ಐನೂರು ರೂಪಾಯಿಗೆ ನಮ್ಗೊಂದು ಚೀಲ ಬರ್ತದೆ, ನಾನ್ಯಾಕೆ ಆರ್ನೂರು ಐನೂರು ರೂಪಾಯಿಗೆ ಇದು ತಗೊಂಡು ನ್ಯಾನೋ ಯೂರಿಯಾ ತಗೊಂಡು ಆರ್ನೂರು ರೂಪಾಯಿ ನಾನೇನಕ್ಕೆ ಮತ್ತೆ ಒಂದು ಎಕರೆ ಕೊಡ್ಲಿ ಅಂತೇಳಿ. ಸೊ ಅವ್ರಿಗೆ ಲಾಭ ಆಗೋದು, ಅವ್ರಿಗೆ ಉಪಯೋಗ ಆಗೋದು ನೋಡ್ತಾರೆ. ಸೊ ಇದನ್ನ ಹೇಗೆ ಇದು ಮಾಡೋದು? ಈಗ ಸಪೋಸ್ ಈಗ ನಾವು ನ್ಯಾನೋ ಯೂರಿಯಾ ಎಲ್ಲ ಕಡೆನೂ ತಗೊಳ್ರಪ್ಪ ಅಂತ ಪ್ರಮೋಟ್ ಮಾಡಿದ್ರೆ, ಡ್ರೋನಿಂದ ಮಾಡಿ ಅಂತಂದ್ರೆ ಮತ್ತೆ ಅದಕ್ಕೆ ಹೆಚ್ಚಿನ ಹೊರೆ ನಮ್ಮ ರೈತರ ಮೇಲೆ ಬೀಳ್ತದೆ.
ಇದ್ರ ಮೇಲೆ ಬೀಳುತ್ತೆ.
ಈಗ ಅದಕ್ಕೂ ನಾವು ರೆಡಿ ಇರ್ಬೇಕು. ಇದು ಮಾಡಪ್ಪ ಅಂತ ಹೇಳಿದಾಗ ಹೊರೆ ಇಲ್ದಂಗೆ ಮಾಡೋದಕ್ಕೆ ಅದಕ್ಕೇನು ವ್ಯವಸ್ಥೆ ಆಗಬೇಕು? ಸರ್ಕಾರದ ಕಡೆಯಿಂದ ಏನಾದರೂ, ಇಲಾಖೆ ಕಡೆಯಿಂದ ಡ್ರೋನ್ ವ್ಯವಸ್ಥೆ ಏನಾದರೂ ಆಗ್ತದಾ, ಇಲ್ಲ ಅವ್ರು ಏಜೆನ್ಸಿ ಕೊಟ್ಟಿರ್ತಾರೆ, ಸೊ ಅವರೇ ಫಿಕ್ಸ್ ಮಾಡ್ತಾರೆ?
ಏಜೆನ್ಸಿಯಲ್ಲಿ ಕೊಟ್ಟಿದ್ದಾರೆ ಸರ್. ಅವರು ತ್ರೀ ಹಂಡ್ರೆಡ್ ಮಾಡ್ತಾರೆ ಸರ್, ಇಫ್ಕೋದವ್ರು ಹಂಡ್ರೆಡ್ ಮಾಡ್ತಾರೆ.
ಸರ್, ಯಾನವೇನಂತಂದ್ರೆ ಈ ಕಡೆಗೆ ಡ್ರೈ ಏರಿಯಾ ಸರ್, ನೀರು ಸಿಗ್ದಾಗ ನೀರು ಸಿಗಲ್ಲ.
ಹಾಂ, ಹೊಸಪೇಟೆಯಲ್ಲಿ ಪ್ರಪೋಸಲ್ ಇದೆ, ಅದು ಕೂಡ ಅಪ್ರೂವಲ್ ಆಗ್ತಾ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್. ಅರ್ಥ ಆಯ್ತು? ಈಗ ಎಲ್ಲಿ ಇವೆಲ್ಲ ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಈ ಸುತ್ತಮುತ್ತ ಡಿಸ್ಟಿಕ್ ಎಲ್ಲದನ್ನು ಆಯ್ತಾ ಒಂದಾಗಿ ಒಂದು ಕಮಿಷನರ್ ಇಲ್ಲಿ ಕೂತ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಈಸಿ ಆಗುತ್ತೆ. ಸಣ್ಣ ಸಣ್ಣದು ಒಂದು ಏನಾದ್ರು ಒಂದು ಒಂದು ತಿದ್ದುಪಡಿ, ಸಣ್ಣದು ಒಂದು ಹೆಸರು ತಿದ್ದುಪಡಿಗೂ ಗುಲ್ಬರ್ಗಕ್ಕೆ ಹೋಗ್ಬೇಕಾಗಿಲ್ಲ.
ಗುಲ್ಬರ್ಗ.
ಅರ್ಥ ಆಯ್ತು? ಸೊ ನಮ್ಮ ಹೊಸಪೇಟೆಯಲ್ಲಿ ಆದಾಗ ಇದೇ ತರ ಮೈಕ್ರೋ ಲೆವೆಲ್ ಅಲ್ಲಿ ನಾವು ಎಲ್ಲ ಕೆಲಸ ಮಾಡ್ತಾ ಇದ್ವಿ, ಆಯ್ತಾ? ಈ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟು, ಹಾರ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಇಲ್ಲಿ ಸಿ ಎಸ್ ಆರ್ ಅಲ್ಲಿ ಹೊಸಪೇಟೆಯಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಇದರಲ್ಲಿ ಸೊ ಜಯದೇವ ಮತ್ತೆ ಕಿದ್ವಾಯಿ ಇವೆಲ್ಲ ಇಂಥವೆಲ್ಲನೂ ನಮಗೆ ಬರಬೇಕು ಅಂತ ಹೇಳ್ಬಿಟ್ಟು ಈಗ ಏಮ್ಸು ಇವತ್ತು ರಾಯಚೂರಿಗೆ ಬರ್ಬೇಕಂತ ಹೋರಾಟ ಬಹಳ ದಿವಸದಿಂದ ನಡೀತಾ ಇದೆ. ರೆಕಾರ್ಡ್ ಮಾಡ್ಕೊಬೇಕು. ಆರೋಗ್ಯ ಕೆಡಿಸ್ಕೊಂಡಿದ್ದೀವಿ ಎಲ್ಲ ಹೇಳ್ತಾರೆ. ನಾನು ಹದಿನೆಂಟು ವರ್ಷ ಈಗ ಹಾಸ್ಪಿಟಲ್ ಕೂತ್ಕೊಂಡ್ ಬಂದಿದ್ದೆ. ಎಲ್ಲ ಹಳ್ಳಿದ್ರು ಲುಂಗಿ ಪಂಚೆ ಹಾಕೊಂಡೆ ಬರೋರು. ಬಂದವ್ರಿಗೆಲ್ಲ ಫಸ್ಟ್ ನಾನು ಕಣ್ಣು ನೋಡೋಕೆ ಮುಂಚೆ ಬಿ ಪಿ ಶುಗರ್ ಚೆಕ್ ಮಾಡಿಸ್ತೀನಿ. ಅವ್ರು ಯಾರನ್ನ ಬರ್ಲಿ, ಅವ್ರು ಹೇಳ್ತಾರೆ ನಾವು ಸರ್ ಹಳ್ಳಿಯರು ಆಯ್ತಾ, ನಮ್ಗೆ ಯಾವ ಕಾಯಿಲೆಗಳು ಬರ್ತದೆ. ನಾನ್ನೂರಕ್ಕಿಂತ ಕಡಿಮೆ ಒಬ್ರಿಗೂ ಶುಗರ್ ಇರ್ತದೆ. ಇನ್ನೂರು.